Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮೂರ ಹತ್ರನೇ ಇರೋದು ತೀರ್ಥರಾಮೇಶ್ವರ ಅಂತ ಹೇಳಿ. ತುಂಬ ದಿನ ಆಗಿತ್ತು ಈ ಮನೆ ಕಟ್ಟೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಎಲ್ಲೂ ಹೊರಗಡೆ ಹೋಗಿರಲಿಲ್ಲ. ಸ್ವಲ್ಪನೂ ಎಂಜಾಯ್ಮೆಂಟ್ ಅನ್ನೋದೇ ಇರಲಿಲ್ಲ. ಬರೀ ಅದು ಇದು ಟೆನ್ಷನ್ನು, ಮನೆಯದು ಅದು, ಅಲ್ಲಿ ಹೀಗೆ ಇಲ್ಲಿ ಹೀಗೆ ಅಂತ ಬರೀ ಅದೇ ಟೆನ್ಷನ್ ಆಗಿತ್ತು. ಅದಕ್ಕೆ ಸ್ವಲ್ಪ ಇವಾಗೆಲ್ಲ ಫ್ರೀ ಆದ್ವಲ್ಲ, ಮನೆಯೂ ಆಯಿತು, ಗೃಹ ಪ್ರವೇಶನೂ ಆಯಿತು, ಮನೆಗೆ ಬಂದಾಯಿತು, ಎಲ್ಲ ಆಯ್ತಲ್ವ, ಹಾಗಾಗಿ ಸ್ವಲ್ಪ ಫ್ರೀಡಮ್ ಇರಲಿ ಅಂತ ಇವತ್ತು ನಮ್ಮ ಮನೆಯವ್ರು ಬೇರೆ ಕೆಲಸಕ್ಕೆ ಹೋಗಿರಲಿಲ್ಲ, ಹಾಗೆ ಇಲ್ಲಿಗಾದರೂ ಹೋಗಿ ಬರೋಣ ಬರ್ರಿ ಅಂತ ಕರ್ಕೊಂಡು ಹೋದೆ. ಅಂದರೆ ಇಲ್ಲಿಗೆ ಹೋಗಿ ನಾನು ಒಂದು ವರ್ಷ ಆಗಿತ್ತು. ಹೋದ ವರ್ಷ ಸಂಕ್ರಾಂತಿ ಹಬ್ಬಕ್ಕೆ ಹೋಗಿತ್ತು ಅಲ್ಲಿಗೆ. ಅದಾದಮೇಲೆ ಇವತ್ತೇ ಹೋಗ್ತಾ ಇರೋದು. ನಾನು, ನನ್ನ ತಮ್ಮ, ನಮ್ಮಣ್ಣ, ನಮ್ಮ ಅತ್ತಿಗೆ ಮತ್ತು ನಮ್ಮ ಪಾಪೋರು ಇಷ್ಟು ಜನ ಹೋಗಿದ್ವಿ. ಅವರು ನಮ್ಮ ಗಾಡೀಲಿ ಬರ್ತಾಯಿದ್ದಾರೆ, ನಾವು ಅವ್ರ ಗಾಡೀಲಿ ಹೋಗ್ತಾಯಿದ್ದೀವಿ. ಅಂದರೆ ನಮ್ಮ ಅತ್ತಿಗೆ ಸೀರೆ ವೇರ್ ಮಾಡಿದ್ರಲ್ಲ, ಹಾಗಾಗಿ. ಮತ್ತು ಪಾಪು ಕೂಡ ಸಣ್ಣದಿದೆ ಅಲ್ಲ, ಎತ್ಕೊಂಡು ಕೂತ್ಕೊಳಕ್ಕೆ ಸರಿಯಾಗಲ್ಲ ಅಂಥೇಳಿ ಆ ಬೈಕಲ್ಲಿ ಬಂದರು ಅವರು. ನಾನು, ನನ್ನ ತಮ್ಮ, ನಮ್ಮ ಮನೆಯವರು ಈ ಬೈಕಲ್ಲಿ ಬರ್ತಾಯಿದ್ದೀವಿ. ನೋಡಿ, ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ, ನೋಡ್ಬೋದು. ಅಲ್ಲಿ ಶೂಟಿಂಗ್ ಕೂಡ ಆಗಿದೆ. ಗೊತ್ತಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ. ಯಾವುದು ಅಂದರೆ ಬೆಳ್ಳಿ ಬೆಟ್ಟ ಅಂತ ಹೇಳಿ ಅಲ್ಲೊಂದು ಶೂಟಿಂಗ್ ಕೂಡ ಆಗಿದೆ ಅಲ್ಲಿ. ಮತ್ತು ಕರಡಿಕಲ್ ಗುಡ್ಡ, ನಮ್ಮೂರಲ್ಲಿ ಒಂದು ಸುತ್ತಮುತ್ತ ಪ್ಲೇಸ್ಗಳಲ್ಲಿ ಒಂದಿಷ್ಟು ಪ್ಲೇಸ್ಗಳನ್ನ ತೊಗೊಂಡು ಒಂದು ಫಿಲಮ್ ಕೂಡ ಮಾಡಿದ್ದಾರೆ. ಮಾನ್ಯ ಅವರು ಮಾಡಿರೋದು. ಹೋಗಿ ನೋಡಿ, ಚೆನ್ನಾಗಿದೆ ಫಿಲಮ್ ಕೂಡ. ಇಲ್ಲಿ ಪ್ಲೇಸ್ ಕೂಡ ತುಂಬ ಚೆನ್ನಾಗಿದೆ. ಯಾರಾದರೂ ಫೋಟೋಶೂಟ್ ಮಾಡಿಸೋರಿದ್ದರೆ ಫೋಟೋಶೂಟ್ ಮಾಡಿಸ್ಬೋದು. ಎಲ್ಲಿ ಆಲ್ಮೋಸ್ಟ್ ಇಲ್ಲಿರೋರಿಗೆ ಎಲ್ಲ ಗೊತ್ತಿರುತ್ತೆ ಇಲ್ಲಿ ಪ್ಲೇಸು, ಯಾಕಂದರೆ ಯಾರೂ ಕೂಡ ಬಿಟ್ಟಿರಲ್ಲ, ಎಲ್ಲರೂ ಹೋಗಿ ನೋಡಿರ್ತೀರ. ಮತ್ತು ಬೇರೆ ಕಡೆ ಇರೋರಿಗೆ ಗೊತ್ತಿರಲ್ಲಲ್ಲ. ನೀವೇನಾದರೂ ಇದರ ನಮ್ಮೂರಿಗೆ ಹತ್ತಿರವಾಗಿದ್ದು ನೋಡಿಲ್ಲ ಅಂತಂದರೆ ಈ ಪ್ಲೇಸ್ನ ಒಂದು ಸಲ ನೋಡಿ. ಅಲ್ಲಿ ಫೋಟೋಶೂಟ್ ಕೂಡ ಮಾಡಿಸ್ಕೊಬೋದು, ತುಂಬ ಚೆನ್ನಾಗಿ ಫೋಟೋಶೂಟ್ ಮಾಡಿಸ್ಕೊಬೋದು, ಅಷ್ಟು ಚೆನ್ನಾಗಿದೆ ಪ್ಲೇಸು. ಯಾವಾಗ ಹೋದ್ರೂ ನೀವು ಎನಿ ಟೈಮ್, ಜಾತ್ರೆ ಇರಲಿ ಏನೇ ಇರಲಿ, ಯಾವಾಗ ಹೋದ್ರೂ ಜನ ತುಂಬ ಇರ್ತಾರಲ್ಲಿ. ಪ್ರತಿ ಸಲ ಬರ್ತಾನೆ ಇರ್ತಾರೆ. ಅದರಲ್ಲೂ ವೀಕೆಂಡಲ್ಲಂತೂ ತುಂಬ ಜನ ಬರ್ತಾ ಇರ್ತಾರೆ. ತುಂಬ ಚೆನ್ನಾಗೂ ಇರುತ್ತೆ. ಸಂಕ್ರಾಂತಿ ಹಬ್ಬಕ್ಕೆ ಜಾತ್ರೆ ಇರುತ್ತೆ ಇಲ್ಲಿ. ಸಂಕ್ರಾಂತಿ ಹಬ್ಬ ಇದ್ದಾಗ ಜಾತ್ರೆ ಇರುತ್ತೆ. ವಾಯ್ಸ್ ಕೊಡದೆ ತುಂಬ ದಿನ ಆಯಿತು, ಇವತ್ತು ವಾಯ್ಸ್ನ ಕೊಡ್ತಾಯಿದ್ದೀನಿ. ಅಂದರೆ ಡೈರೆಕ್ಟಾಗಿ ವಿಡಿಯೋನ ಹಾಕ್ಬಿಡ್ತಿದ್ದೆ ಹಾಗೆ. ಇವತ್ತು ಅಂದರೆ ಬೈಕ್ ಸೌಂಡು, ಗಾಳಿ ಸೌಂಡು ಎಲ್ಲ ತುಂಬ ಇತ್ತು. ಹಾಗಾಗಿ ಯಾವುದನ್ನು ರಿಯಲಾಗಿ ಹಾಕೋಕ್ಕೋಗಿಲ್ಲ, ವಾಯ್ಸ್ ಕೊಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಈಗ ನೋಡಿ, ದೇವಸ್ಥಾನದ ಒಳಗಡೆ ಬಂದು ಇಲ್ಲಿರೋದು ಶಿವನ ದೇವಸ್ಥಾನ. ತುಂಬ ಚೆನ್ನಾಗಿದೆ. ಯಾರಾದರೂ ಒಂದು ಸಲ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ ಹೋಗಿ.
ಇಲ್ಲಿ ನಮ್ಮ ಅತ್ತಿಗೆ ಪೂಜೆ ಮಾಡ್ತಾ ಇದ್ದಾರೆ. ಅಲ್ಲಿ ಸ್ವಾಮಿಯವರು ಇದ್ದರು ಪೂಜೆ ಮಾಡೋಕ್ಕೆ, ಅಂದರೆ ಅವರು ಅಲ್ಲಿ ಗಾಡಿ ಪೂಜೆ ಮಾಡೋಕ್ಕೆ ಹೋದವ್ರು ಬರಲೇ ಇಲ್ಲ, ಲೇಟ್ ಆಗುತ್ತೆ ಅಂತ ಇಲ್ಲಿ ನಮ್ಮ ಅತ್ತಿಗೆನೇ ಪೂಜೆ ಮಾಡ್ಕೊತಾ ಇದ್ದಾರೆ. ಅದಕ್ಕೆ ನಾನು ಪಾಪನ ಎತ್ಕೊಂಡು ಕೂತ್ಕೊಂಡಿದ್ದೆ, ನೋಡ್ತಾ ಇರ್ಬೋದು. ನಾವು ಹೋಗಿದ್ದು ಶನಿವಾರ. ಇಲ್ಲಿ ನಮ್ಮ ಅತ್ತಿಗೆ ಬರ್ತಡೇ ಭಾನುವಾರ ಇದೆ, ಗೊತ್ತಿರಲಿಲ್ಲ, ಮರ್ತೋಗ್ಬಿಟ್ಟಿತ್ತು ನನಗೂ ಕೂಡ. ಅಂದರೆ ಮೊನ್ನೆ ನೆನಪಿಟ್ಕೊಂಡಿದ್ದೆ, ಈ ತಿಂಗಳಲ್ಲೇ ಅಲ್ವಾ ಅವ್ರ ಬರ್ತಡೇ ಇದ್ದಿದ್ದು ಅಂತ, ಆದರೂ ಮರ್ತೋಗ್ಬಿಟ್ಟೆ. ಇವತ್ತು ಭಾನುವಾರ, ಇವತ್ತು ಅವ್ರ ಬರ್ತಡೇ. ವಿಶ್ ಹ್ಯಾಪಿ ಬರ್ತ್ಡೇ ಅದಕ್ಕೆ, ಸ್ಟೇ ಹ್ಯಾಪಿ ಫಾರ್ ಎವರ್, ಯಾವಾಗಲೂ ಖುಷಿಯಾಗಿರಿ, ಚೆನ್ನಾಗಿರಿ ಅಂತ ಕೇಳ್ಕೊತೀನಿ. ಇವತ್ತು ನೋಡೋದು ಅವ್ರ ಬರ್ತಡೇ ಸೆಲೆಬ್ರೇಷನ್ ಮಾಡೋದಾದರೆ ಮಾಡೋಣ, ಹಂಗೇನಾದರೂ ಮಾಡಿದ್ರೆ ಆ ವಿಡಿಯೋನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬ ಜನಕ್ಕೆ ತೋರಿಸಿದ್ದೆ ನಮ್ಮ ಅತ್ತಿಗೆ ಅಂತ. ಇವಾಗ ಡೆಲಿವರಿಗೆ ಹೋಗಿದ್ದರು, ಅದನ್ನು ಕೂಡ ಹೇಳಿದ್ದೆ ನಾನು. ರಾಯಚೂರು ಹತ್ರ ಶಕ್ತಿನಗರ ಇವ್ರದ್ದು, ಅಲ್ಲಿ ಡೆಲಿವರಿಗೆ ಹೋಗಿದ್ರು ಅಂತ. ಅದಾದಮೇಲೆ ಇವರು ಇವಾಗ 5 ತಿಂಗಳಾಯ್ತಲ್ಲ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಅಂತ ಆವಾಗ ಬಂದರು. ಅದೇ ಪಾಪುನೇ ಇವಾಗ ತೋರಿಸ್ತಾ ಇದ್ದೀನಲ್ಲ, ಆ ಪಾಪುನೇ ಹುಟ್ಟಿರೋದು. ಒಂದಿಷ್ಟು ಈಗ ಆಲ್ಮೋಸ್ಟ್ ನನ್ನ ಫ್ಯಾಮಿಲಿ ಎಲ್ಲ ನೀವು ನೋಡಿದ್ದೀರಾ ಅಂತ ಅನಿಸುತ್ತೆ. ಜಾಸ್ತಿ ನಮ್ಮಮ್ಮನೂ ತೋರಿಸಿದ್ದೀನಿ, ನಮ್ಮ ಅತ್ತಿಗೆನ ತೋರಿಸಿದ್ದೀನಿ, ನಮ್ಮ ಅಣ್ಣನ ತೋರಿಸಿದ್ದೀನಿ, ನನ್ನ ತಮ್ಮಂದರು ಇಬ್ಬರನ್ನ ತೋರಿಸಿದ್ದೀನಿ. ಇನ್ನು ನಮ್ಮ ಅಪ್ಪಾಜಿಯವ್ರನ್ನ ಸ್ವಲ್ಪ ಜಾಸ್ತಿ ತೋರಿಸಿಲ್ಲ. ನೋಡೋಣ, ಆದಷ್ಟು ಅವ್ರನ್ನೂ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಇವಾಗಿವಾಗ ವಿಡಿಯೋ ಮಾಡ್ತೀನಿ ಅಂತಂದರೆ ಏನೂ ಅಷ್ಟಾಗಿ ಮುಜುಗರ ಪಟ್ಕೊಳಲ್ಲ, ಎಲ್ಲ ವಿಡಿಯೋ ಮಾಡ್ತಾಳೆ ಬಿಡು ಯೂಟ್ಯೂಬಿಗೆ ಅಂತ ಸುಮ್ಮನಿರ್ತಾರೆ. ಫಸ್ಟೆಲ್ಲ ವಿಡಿಯೋ ಮಾಡ್ತಾಯಿದ್ರೆ ಒಂಥರ ಮಾಡ್ಕೊಳೋರು. ಇವಾಗ ಯಾಕಂತಂದರೆ ಅವಾಗಿವಾಗ ಸ್ವಲ್ಪ ಕ್ಲಿಪ್ಪಿಂಗ್ನ ತಗೊಂಡು ನಾನು ಹಾಕಿದಾಗ ಎಲ್ಲಾದರೂ ಸಿಕ್ಕರೆ ನೀವು ಯೂಟ್ಯೂಬ್ ಮಾಡ್ತಾರಲ್ಲ ಅಂತ ಹೇಳಿ ಕೇಳ್ತಾರಲ್ಲ, ಹಾಗಾಗಿ ಇವಾಗಿವಾಗ ಒಂದು ಸ್ವಲ್ಪ ಏನೂ ಅನ್ನಲ್ಲ, ಮಾಡಲಿ ಅಂತ ಸುಮ್ಮನೆ ಇರ್ತಾರೆ. ಹಂಗಾಗಿ ವಿಡಿಯೋ ಮಾಡೋಕ್ಕೆ ನನಗೆ ಚೆನ್ನಾಗಿ ಅನಿಸುತ್ತೆ. ನಮ್ಮಮ್ಮ ಏನಿಲ್ಲ, ಕಂಫರ್ಟಬಲ್ ಆಗಿರ್ತಾರೆ ಯಾವಾಗಲೂ ವಿಡಿಯೋ ಮಾಡುವಾಗ. ಇನ್ನು ಮಿಕ್ದವರು ಸ್ವಲ್ಪ ಶೈ, ನೀಟಾಗಿದ್ದರೆ ಮಾತ್ರ ಅವರು ವಿಡಿಯೋಕ್ಕೆ ಬರೋಕ್ಕೆ ಇಷ್ಟಪಡ್ತಾರೆ, ನೀಟಾಗಿಲ್ಲ ಅಂತಂದರೆ ಹಿಂಗೆ ಹಾಕ್ಬೇಡ ಹಂಗೆ ಹಾಕ್ಬೇಡ ಅಂತ ಅಂತಿರ್ತಾರೆ. ಈಗ ನೋಡಿ, ಇಲ್ಲಿ ನಮ್ಮ ಅಣ್ಣ ಮತ್ತು ನಮ್ಮ ಪಾಪು ಹೊರಗಡೆ ಹೋಗಿದ್ದರು.
ಕುಡಿತೀರಿ ಕುಡಿತೀರ ಅಂದ್ರೆ ನೀವು ಕುಡಿಯೋದೇ ಇಲ್ಲ, ಅದಕ್ಕೆ ನಾನೇ ಕುಡ್ದೆ.
ಅದು ನೋಡವ್ವ, ಒಂದೇ ಹೋಗಿ ತಗೊಂಬಂತ ಅಲ್ಲಿವರೆಗೂ.
ಇದು ಹಂಗೆ, ಇದು ಹಂಗೆ ಹೋಗತಿ ಹುಲಿ. ಇದು ನಗ ನೋಡು, ಇದು ಹಂಗೆ ಹೋಗತಿ.
ಎಲ್ಲಿ? ಏಯ್,
ಇದು ಹಂಗೆ ಹೋಗತಿ.
ಹಾಂ, ಲೋಟ ಇಲ್ಲ, ಹಂಗೆ ಕುಡಿಯೋದು. ಹಾಂ.
ಬಾಟ್ಲ್ ಎತ್ತದು.
ಆಕೆಗೆ ಕೊಡ್ತೀನಿ ತಾಸು ಮತ್ತೆ ಹೊಸ್ತಾಕಿನ ಕೊಡಿ.
ಆಕಿ ಐಸ್ ತಿಂದಳ ಕಣ, ಸಾಕು. ಅದ ಗುಂಡ ನೋ ಬಿಸ್ಕೆಟ್.
ಬಿಸ್ಕೆಟ್ ಇಲ್ಲ ಆಕೆಗೆ.
ಆಯ್ತು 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 ಆಯ್ತು.
ಹೆಂಗದ ಗೊತ್ತಾ?
ಸೂಪರ್ ಕಲರ್ ಅದಕ್ಕೆಯಾ? ಯಾವ ಕಲರ್ ಇತ್ತು ಮಾಮ? ಬಿಳಿ ಇತ್ತ? ಬಿಳಿ ಕಣ್ಣವನ. ಶಬಾಷ್. ಬೆಳ್ಳಗದಾನಂತ್ಯಾ? ನಿಮ್ಮ ಮಾಮ ಬೆಳಗದಾನು ನಮ್ಮ ಮನ್ಯಾಗ. ಪ್ರಕಾಶ್ ಮಾಮಗೂ ಈಗ ನೋಡೈತ್ಯಾ? ಪ್ರಕಾಶ್ ಮಾಮ ಬೇಡ, ಅದಕ್ಕೆ ಸಣ್ಣ ಮಾಮ.
ಪರ್ಸ್ ಮಾಮನ ಆಗತ್ತೆ.
ಪರ್ಸನಾಗ ಅಂತ ಸಂಜೆ ಚಿಕ್ಕಪ್ಪ ಅದಾನಲ್ಲ, ಸೇಮ್ ಅವನೇ. ಅವನ್ ಥರ ಇಲ್ಲ.
ಹೆಂಗ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಬೇಕು ನೋಡ.
ಅವ್ನು ಮಾಡ್ತಾನಲ್ಲ, ಹಂಗೆ ಮಾಡ್ತಾನ ಅವನು. ಏನ ಆಕಿ ಚಮ್ಮು ಗಿಮ್ಮು ಎತ್ತೆ ಚಳಿತಾನ, ಹಂಗೇನಿಲ್ಲ. ಹಾಗಿಲ್ಲ. ಆ? ಚಮ್ಮು ಜಿಮ್ಮು ಎಲ್ಲ ಎತ್ತೆ ಚಳಿತಾನ.
ನಾವು ಅಲ್ಲಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಸ್ವಲ್ಪ ಹೊತ್ತು ಕುತ್ಕೊಂಡು ಎಲ್ಲ ಟೈಮ್ ಪಾಸ್ ಮಾಡಿ, ಇವಾಗ ಒಂದು 4 ಗಂಟೆ 4:30 ಟೈಮ್ ಆಗಿತ್ತು ಅಂದ್ಕೊತೀನಿ. ಅಲ್ಲೇ ಇದು ಇನ್ನೂ ಒಂದು ದೇವರಿದೆ, ಇಲ್ಲಿ ತುಂಬ ಚೆನ್ನಾಗಿ ನಡೆಯುತ್ತೆ, ಹಂಗಾಗಿ ಇಲ್ಲಿ ಕೂಡ ಹೋಗಿದ್ವಿ. ಅಲ್ಲಿಂದ ಮಂಡಕ್ಕಿ ತೊಗೊಂಬಂದಿದ್ವಿ. ಅಲ್ಲಿ ಹೋಗಿ ಮತ್ತೆ ಬೇರೆ ಕಡೆ ಒಂದು ಜಾಗದಲ್ಲಿ ತುಂಬ ಪ್ರಶಾಂತವಾದ ಜಾಗದಲ್ಲಿ ಕುತ್ಕೊಂಡು ತಿಂದು ಬಂದ್ವಿ. ಇವತ್ತಿನ ದಿನ ನಾನು ಯಾವತ್ತೂ ಮರೆಯಲ್ಲ, ತುಂಬ ಖುಷಿಯಾಗಿದ್ದಿದ್ದ ದಿನ ನಾನಿವತ್ತು. ಮನಸ್ಸಲ್ಲಿ ಸ್ವಲ್ಪ ಬೇಜಾರಿತ್ತು, ಅದೆಲ್ಲ ಬೇಜಾರು ಕಮ್ಮಿ ಆಯಿತು. ಸ್ವಲ್ಪ ವಿಡಿಯೋ ಉಲ್ಟಾ ಆಗಿದೆ. ಮನಸ್ಸಿಗೆ ಏನಾದರೂ ಬೇಜಾರಾದಾಗ ಈ ಥರ ಪ್ಲೇಸ್ಗಳಿಗೆ ಹೋಗಿ ಸ್ವಲ್ಪ ನಮ್ಮವ್ರ ಜೊತೆ ಟೈಮ್ನ ಸ್ಪೆಂಡ್ ಮಾಡೋದ್ರಿಂದ ಮನಸ್ಸಲ್ಲಿರೋ ನೋವೆಲ್ಲ ಕಮ್ಮಿ ಆಗುತ್ತೆ ಅಂತ ನನ್ನ ಪ್ರಕಾರ. ನೋಡಿ, ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಏನು?